ಅರವೈ ಅರವೈ ಬೇ ಅಮ್ಮ, ಎಮ್ಮಿಗೆ ಒಟ್ಟು ಬುದ್ಧಿ ಕಲಿಸ್ಬೇದಕ್ಕ.
ಹಾ. ಹ್ಞೂ, ಏನು ಕಲ್ಸ್ಬೇಕು?
ನೋಡದ ಎಷ್ಟ್ ಕಾಡ್ ಕತ್ತಿದ್ದಂಗ ಐತ್ವಾ.
ಏ, ದಿನ ಎರಡು ಹೊತ್ತು ಮೈ ತೊಳೆದ ಮೇವು ಹಾಕು ಮರ, ನಿನಗ ನೆಂಬತದ. ಮತ್ತು ನನ್ನ ಬಿಟ್ರೆ ನಿನಗೆ ಗತಿ ಇಲ್ಲ, ನಿನ್ನ ಬಿಟ್ರೆ ನನಗೆ ಗತಿ ಇಲ್ಲ.
ನೋಡಲ್ಲಿ ಹೆಂಗ್ ಹರ್ಕೊಂಡ್ ಓಡಾತತಿ ಅದ.
ಹ್ಞೂ
ವಯಸ್ಸಕ್ ಬಂದೈತಿ, ಮದ್ವಿ ಮಾಡೋದಕ್ಕ.
ಹಾಂ, ಎಮ್ಮೆಗೋಡಿಗೆ ಮದ್ವೆ ಮಾಡವನ ನೀನು. ನಿನ್ನ ಮದ್ವೆ ಮಾಡ್ಬೇಕಾರ ರಗಡಾಗೈತಿ ನನಗೆ. ಎಲ್ಲಿ ಹೆಣ್ಣು ಹುಡುಕ್ಲೇಪ್ಪ ಇವಾಗ ಅಂತ ನಿಂತಾನಿ.
ಯಾಕ ಪ್ರಾಣಿ ಅಂದ್ರ ನಿನಗ ಕೇವಲ ಆಗ್ಬಿಟ್ಟವ್ ನಮ್ಮ. ಅವಕ್ಕೂ ಮದ್ವಿ ಮಾಡ್ಬೇಕು, ಅವಕ್ಕೂ ಆಸೆ ಅನ್ನೋದು ಇರ್ತೈತಿ.
ಹೌದಾ? ನಿಂದು ನೋಡ್ಕೊ, ನಿಂದ ನಿನ್ನ ಮದ್ವೆ ಮಾಡೋಣ ಮೊದಲು.
ನಂದ್ ಬಿಡು ಬೇಮ್ಮ ನೀನ.
ಹಾಂ, ಎಮ್ಮೆಗೋಡಿನ ಮದ್ವೆ ಮಾಡಂದೆ.
ಅದ್ರ ಮದ್ವಿ ಮಾಡಿ ನೀನು.
ನೀನು ಎಲ್ಲಾರ ಪಿಕ್ಚರ್ನ ಕೊಡ್ಬೇಕಪ್ಪ ನಿನ್ನ.
ಬರ್ತೀರೇನ ಲಗು ಲಗು?
ಬಂದ್ವಿ ಅಕ್ಕ. ಬಾ ಬಾ ಬಾ.
ಬಂದಿ ಬಂದಿ ಬಾ. ಸಾಕಾತ.
ಬಾ ಏ ಬಾ, ಮತ್ ಮದ್ವಿ ಮಾಡಿಸ್ತಾಳಂತ ಬಾ ಅಮ್ಮ ನಿಂಗ.
ಹ್ಞೂ. ಏ ತೆಲಿಬಾನಿ, ಆ ಬಾಲದ ಕಡೆ ಹಂಗೈತ್ ನೋಡಿ, ಚಂದ ತೊಳಿ ಅದನ.
ಬೇ ಅಮ್ಮ, ನಿನ್ನ ಎಮ್ಮಿ ತೊಳಿದ ನಾ ದೊಡ್ಡ ಮಾತ ಅಂತಾದ್ರೆ ಬಾಲದಂತ ಬಾಲದ ಕೆಳಗಂತ ಹೋಗಬೇ ಹೋಗ.
ಚಂದಾಗಿ ತೊಳಿ ಅಂದ್ರ ಮತ್ ಹಿಂಗಂತಿ, ತಿನ್ನಾಕ ಬೇಡ.
ಅಮ್ಮ ಆತ್ ಬೇ, ತೊಳಿತೇನೆ. ಅವನೊಂದ್ ದೊಡ್ಡ ತೆಲಿಬ್ಯಾನಿ ಗಂಟೆ ಬಿದ್ಲಪ್ಪ. ನಾ ತೆಲಿಬ್ಯಾನ, ನನ್ಕಿ ತೆಲಿಬ್ಯಾನ ಅದಾಳಕಿ.
ಏ ತಂಗಿ, ನಿನ್ನ ಹೆಸರು ಏನಾಯ್ತಲ್ಲ?
ಶಕುಂತಲಾ.
ಕುಂತಾಳ?
ಹಾ, ಅಲ್ ಬೇ ಶಕುಂತಲಾ.
ಚಂದ ಬಾಯಾಗ ಬರುವಂತ ಹೆಸರು ಇಟ್ಕೋಬಾರ್ದ ನೀವು. ಏನದ ಕುಂತಾಳ ನಿಂತಾಳ?
ನಾ ಇಟ್ಕೊಳ್ಳೋದಾಗಿದ್ರ ಚಂದ್ ಚಂದ್ ಹೆಸರು ಇಟ್ಕೊಂತಿದ್ದೆ. ನಮ್ಮ ಅವ್ವ ಅಪ್ಪ ಇಟ್ಟಾರ ಹೆಸರು.
ಏ ತಂಗಿ, ನೀವು ದುಡ್ಯಾಕ ಕಾರ್ಬಾರ್ಕ್ ಹೋಗಿದ್ದಿಲ್ಲ?
ಹೇಳಮ್ಮ. ಹ್ಞೂ, ಅಲ್ಲಿ ದುಡ್ಡು ದುಡ್ಡು ಸಾಕಾತು, ಇಲ್ಲಿ ಬಂದೆ ನೋಡು.
ನೀವು ಒಂದ ಕಡೆ ದುಡಿದು ತಿನ್ನಾರ ಅಲ್ ತಗೋ ನೀವು.
ಹೌದ್ ಬಿಡ, ಹೌದ್ ಹೌದ್.
ಹಂಗ ಹೋಗಾರ ನೀವು ತಿರ್ಗ್ಯಾಡ್ಕೊಂತ. ನಿನ್ ಗಂಡ ಆರಾಮದಾನಿಲ್ಲ? ಹೆಂಗಸೂರಂತವ. ಊರ್ ಬಿಟ್ಟು ಹೋಗ್ಬೇಡ, ಇಲ್ಲೇ ಸಾಕಷ್ಟು ಐತಿ, ದುಡ್ಕೊಂಡ್ ತಿನ್ರಿ ಅಂದ್ರ ಕಟ್ಕೊಂಡ್ ಹೋದ್ನತ್ತಾಗ. ಆರಾಮದಾನಿಲ್ಲ?
ಆರಾಮದ ನಿಮ್ಮ.
ಬೇ ಅಮ್ಮ, ಎಮ್ಮಿ ಕಟ್ಟ ಬಾ ಇದನ್ನ. ನಾನ ಈಶಾಡ್ಬೇಕ್ ಬಾ, ಜಾಗ ಮಾಡ್ಬೇಕ, ಬಾ ಬಾ.
ಹಾ, ಬಂದ್ ತಡಿ, ಬಂದೆ ಬಂದೆ ಬಂದೆ. ನೀವೊಂದು ಒಂದು ನನಗೆ ಚಟ ಇದೆ.
ಪ್ರೇಮಕ್ಕ, ಆರಾಮದಿ ನೋಡುವ ನೀ.
ಯಾಕ ಯಾಕ?
ಕುಡ್ದು ಕಾಡೋ ಗಂಡ ಊರಾಗಿಲ್ಲ, ಮೆಂಬರ್ ಬುಟ್ಟಿ ಹಾಕೊಂಡು ಆರಾಮದಿ ನೋಡ್ ನೀನು.
ಯಾಕ ಒಂದ್ ಮಾತ್ ಹೇಳ್ತೀನಿ ಕೇಳ. ಮೆಂಬರ ನನ್ ಹಿಂದ್ ಬಿದ್ದಿದ್ದಂತ್ರು ಖರೆ, ಅವನಿಗ ನನ್ ಮನ್ಸು ಜಾರಾಕತ್ತಿದ್ದು ಖರೆ. ಆರ ನೀ ಅನ್ಕೊಂಡಂಗ ಏನೂ ಇಲ್ಲ ಯಾಕ.
ಪಂಚಾಯತ್ ಅಧ್ಯಕ್ಷ ನಿನ್ ಹಿಂದ್ ಬಿದ್ರು ಒಲ್ಲೆ ಅಂತೇಳಿ ಭಾರಿ ಗ್ರೇಟ್ ಬಿಡುವ ನೀ. ನಾ ಒಂದ್ ಮಾತು ಹೇಳಿ,
ಹೇಳ ಯಾಕ.
ವಯಸ್ಸು ಅವಕಾಶ ಹೊಳ್ಳೊಳ್ ಬರಂಗಿಲ್ಲ.
ಏನಾಕ, ಏನ ಅಂದಿಲ್ಲ?
ಏನಿಲ್ಲ, ಮೆಂಬರ್ಗ ಮೇಯಾಕ ಬ್ಯಾರೆ ಹೊಲ ಇಲ್ಲ ಅಂದಂಗ ಆತ.
ಯಾಕ, ನಿಮ್ ಹೊಲ ಏನ್ ಪಡ ಬಿದ್ದೈತೇನ?
ಪಡ ಬಿದ್ದ ಹೊಲ್ದಾಗ ಮೇಯಾಕ ಸಿಗೋದ್ ಹುಲ್ಲು.
ಹಾ.
ನೀ ಹೊಲಾರು ಕೊಡು, ಮೊಲ ಆದ್ರೂ ಕೊಡು, ಹುಲ್ಲರೆ ತಿನ್ಲಿ, ಕಲ್ಲರ್ ಆರಸ್ಲಿ, ನನಗ್ಯಾಕ್ ಒಂದ್ ಸುದ್ದಿ.
ಹೇ ಪ್ರೇಮಿ, ಹೇ ಪ್ರೇಮಿ, ಹಾ ಕರ್ದದ್ ಕೇಳಿಸ್ತಿಲ್ಲ?
ಏ ಯಾಕ್ಲಾ, ಹೆಂಗೈತಿ ಮೈಗ? ಜೀವನ ಅದೈತಿ?
ಚುಟು ಚುಟು ಅಂತೈತಿ.
ಚಪ್ಪಲ್ ಕಿತ್ತ ಹೋಗೈತಿ ನೋಡ. ಹಿಂಗ ಮಾಡಾಕ್ ಕುಂತ್ರ ಪಂಚಾಯತ್ನಾಗ ನಿಲ್ಸಿ ಮಾನ ಮರ್ಯಾದೆ ತೆಗಿತೀನಿ. ಇಂಥ ಜಲ್ ಬುರ್ಕದಾನ ಅಂತ ಹೇಳಿ ಪೇಪರ್ನಾಗ ಟಿವ್ಯಾಗ ಬರಂಗ್ ಮಾಡ್ತೀನಿ. ಮನಿಗ್ ನಡಿಲ್ಲ ದೇಶದ್ ಬಾಡ. ಏನ್ ನೋಡಕ್ ಕುಂತಿ? ಹೆರ್ಸ.
ನಾನ ವರ್ಷಲೆ ಬೇಸ್ಕೊಂಡ್ ಬೇಸ್ಕೊಂಡ್ ಮಾತ್ರ.
ಹೋ, ನಡಿ ಮನೆಗ.
ಇಟ್ಟು ದಿವ್ಸ ಬೇಕಾಗಿತ್ತು ಮಾಮ ಮಾಮ ಅಂತೇಳು, ಈಗ ಬಾಳ್ಯ ಅಂತೇಳಿ ಎಷ್ಟು ಸಹಜಿಕ್ ಅನ್ನತ್ತಾಳಲ್ಲ.
ಶಕುಂತಲಾ ಬಂದ್ರು ಸಾರ್.
ಟಿವ್ಯಾಗ ಹಾಕಸ್ತಿ ಮತ್ ಪೇಪರ್ದಾಗು ನನ್ನ ಬುರುಕಳಿ ಒಂದು ಕಾಣ್ತೈತಿ ಅದು ಗಿರಾಕಿ. ಇದನ್ನ ನಮ್ಮ ಖಾತೆದಾಗ ಡಿಲ್ಟ್ ಮಾಡಿ ಬಿಡ್ಬೇಕೇನು ಅದನ್ನ. ಮತ್ಯಾವ್ದಾರ ಹೊಸದ್ ನೋಡ್ರಿ ಆತನ.
ಪಂಚಾಯತಿ ಅಧ್ಯಕ್ಷ ಆದ್ರೂ ಹೆಂಗಸರಿಂದ ನಾಯಿ ಹೆಂಗ್ ತಿರ್ಗೋದ್ ಬಿಟ್ಟಿಲ್ಲ ನೀ?
ನೀನಾ?
ಹ್ಞೂ, ನಾನ. ಮದ್ವಿಗ್ ಮುಂಚೆ ನನ್ನ ಬೆನ್ ಹಿಂದ್ ಬೀಳ್ತಿದ್ದಿ, ಆದ್ರೂ ನಾನು ನೀನ್ ನೋಡಿರ್ಲಿಲ್ಲ.
ಅಲ್ಲ, ಮದುವೆಗೆ ಮೊದಲು ಭಾಳ ಭಾಳ ಹೇಳ್ತಿದ್ದಿ, ರಾಜ್ಕುಮಾರ್ ಮದುವೆ ಅಕ್ಕನು, ವಿಷ್ಣುವರ್ಧನ್ ಮದುವೆ ಅಕ್ಕನು, ಅಂಥವನ ಅಕ್ಕನ ಇಂಥವನ ಅಕ್ಕನ ಅಂತೇಳಿ ತೆಲಿಬ್ಯಾನ್ ಹೇಳಾಕತ್ತಿದ್ದೆ.
ಏನಂದ?
ಪಂಪ್ಸೆಟ್ ಏನೋ ಭಾರಿ ಐತಂತ, ಆದ್ರೆ ನೀರ ಒಗ್ಯಂಗಿಲ್ಲತ್ತಲ್ಲ.
ಹಂಗೇನಿಲ್ಲ, ಹೌದಂದಂಗ ಒಂದ್ PUC ಓದೋ ಮಗಳದಾಳ ನನಗ.
ಹಾಂ ಹೌದಾ? ಆದರೂ ಫಿಗರ್ ಮಸ್ತ್ ಮೇಂಟೈನ್ ಮಾಡಿ.
ಮನಸ್ಸಿಲ್ಲ ಹೆಂಗಸರಿಂದ ಹೋದ್ರ ಹಾಳಾಗ್ ಹೋಕ್ಕಾರ. ನಿಮ್ಗೋಸ್ಕರನು ಕಾಯೋರು ಇರ್ತಾರ, ಸ್ವಲ್ಪ ಅರ್ಥ ಮಾಡ್ಕೋಬೇಕ್ರಿ.
ಅಂದ್ರ?
ಅಂದ್ರ ನೀ ಯಾವಾಗ ಹಾಕಿದ ಅರ್ಜಿ ನಾ ಈಗ ತಗೊಂತೇನಿ.
ಹೌದಾ?
ಹ್ಮ್.
ಹ್ಞೂ, ಮತ್ತು ಹಂಗಾದ್ರೆ ಏನಾರ ಒಂಚೂರ.
ಏನ್ ಬಾ ಬರ್ಕೆಟ್ಟಂಗ್ ಕಾಣಕತ್ತಿಲ್ಲ, ಯಾಕ ಮನ್ಯಾಗ ಏನ್ತಿಲ್ಲನ?
ಹೆಂತ ಮನ್ಯಾಗ ಅದಾಳ, ಆದ್ರೆ ದಿವಸ ಮನಿ ಊಟ ಉಂಡ್ರೆ ರುಚಿ ಹತ್ತೈತನ. ಒಂದು ದಿವ್ಸ ಹೋಟೆಲ್ ಊಟನೂ ಮಾಡ್ಬೇಕು. ಹ್ಞೂ, ಕ್ವಾನುಗಳಿಗೆ ಒಂದೇ ಹೊಲ್ದಾಗ ಮೇದ್ರೆ ಏನು ರುಚಿ ಹತ್ತೈತಿ? ದಿವಸ ಒಂದೊಂದು ದಡ್ಡಿ ಹಾರಿ ಮೇಯಬೇಕು.
ಹ್ಞೂ ಸರಿ ತಗೋ, ಮತ್ತೆ ಸಿಗೋಣ.
ಹಾಂ, ಇಷ್ಟನು ಮತ್ತೇನು?
ಏನ್ ಬೇಕು?
ಬಾಯ್ ಬಿಟ್ಟು ಹೇಳ್ಬೇಕನ, ಅರ್ಥ ಮಾಡ್ಕೋಬೇಕಪ್ಪ.
ಸರಿ ಬಾ ಹೋಗೋಣ.
ಬಾ ಹಂಗಾರ.
ಆಯ್ತು ಆಯ್ತು.
ತಡಿ, ಎಲ್ಲಿ ಕರ್ಕೊಂಡ್ ಹೊಂಟಿ? ಸುಮ್ನೆ ಇಲ್ಲ ಒಂದಿಟ್ಟ.
ಹೇ, ಯಾರು ಭಾಳ ಭಯ ಮಾಡ್ಬೇಡ.
ನಮ್ಮ ಅಮ್ಮ ಬೇಯಾಕತ್ತಿದ್ಲಪ್ಪ. ಹೌದು ತಡಿ, ಚುಟ್ಟ್ಯಾ ಫೋನ್ ಇಟ್ಕೊಳಕ್ ಕೊಟ್ಟಿದ್ದ. ಕ್ಯಾಮ್ರಾ ಹೆಂಗೈತ್ ನೋಡುನ್ ತಡಿ. ಓ, ಎಲ್ಲಾರು ರೀಲ್ಸ್ ಮಾಡ್ತಾರ್ಲೆ, ನಾನು ರೀಲ್ಸ್ ಮಾಡೋನ್ ತಡಿ. ಯಾರವ?
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಓ, ಅವನ ಥರನ ಮಾಡೋಂತ. ಹಾಯ್, ನಮಸ್ಕಾರ, ನಾನು ಶಿವಣ್ಣ ಪುನೀತನ ಅಭಿಮಾನಿ. ಕಬ್ಬಿನಾಡು ಹಾಗೂ ಥೂ, ಸಟ್ಟಾಗಲ್ಲ ನಮ್ಗೆ, ಸಟ್ಟಾಗುವಂಥದ್ದು ಮಾಡೋಣ. ಓಹೋ, ರಾಜ್ಕುಮಾರ್. ಕಾಳಿ ಪ್ರಸಾದ್, ಸುತ್ತಲೂ ಪೊಲೀಸರು ಸುತ್ತುವರೆದಿದ್ದಾರೆ.
ಏ, ಯಾವ ಯಾವ?
ಆಚೆ ಬಾ, ಇಲ್ಲ ಅಂದ್ರೆ ಡಿಸ್ಮಿಸ್ ಮಾಡುತ್ತಾರೆ.
ಏ, ಯಾರ ಬಂದ್ರಲ್ಲ, ಒದ್ರಾಕತ್ತಾರ ನೋಡಲ್ಲಿ.
ಕಾಳಿ ಪ್ರಸಾದ್, ಇದು ನಿನಗೆ ಕೊನೆಯ ವಾರ್ನಿಂಗ್. ನಮ್ಮವರು ನಿನ್ನ ಸುತ್ತಲೂ ವರೆದಿದ್ದಾರೆ, ಬರದಿದ್ದರೆ ನಿನಗೆ ಡಿಸ್ಮಿಸ್ ಮಾಡುತ್ತೇವೆ.
ಏ, ಯಾವ ಈ ನಾ ಏನ್ ಕೌಂಟ್ರ್ ಮಾಡ್ಬೇಕಂತ ಬಂದ್ರೆ ಇವ್ ಯಾವ?
ಕೊನೆಯ ಸಲ ವಾರ್ನಿಂಗ್ ಕೊಡುತ್ತಿದ್ದೇನೆ.
ಯಾವ ವಾರ್ನಿಂಗ್ ಕೊಡವ?
ಈ ಪೊಲೀಸರು ಬಂದಾರ ನೋಡಲ್ಲಿ.
ಏ, ಪೊಲೀಸರ ಕಬ್ಬಿನ್ಯಾಗ ಏನ್ ಮಾಡಕ್ ಬರ್ತಾರೋ? ಯಾವ ಕಿತ್ತ ಬಡ್ಡಿ ಹೇಳಿ ಕಾಣಿಸ್ತೈತೆ. ಸುಕು, ನೀ ಹಿಂಗೆ ಹೋಗ, ನಾ ಹಿಂಗೆ ಆಚೆ ಬರ್ತೀನಿ.
ಹೋಗ್ ಹೋಗ್. ಬಂದ್ ಏನೇನ್ ಅನ್ಭವಿಸೋದಾತೇನ್ ನಾನು.
ಬರದಿದ್ದರೆ ನಿನಗೆ ಟಸ್ಪೋಸ್ ಮಾಡಲಾಗುವುದು. ಎಲ್ಲಿದ್ದಾನ ಮೆಂಬರ್? ಅಣ್ಣ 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 ಅಣ್ಣ, ತಪ್ಪಾತಣ್ಣ.
ಯಾವ್ಲೇ?
ಅಣ್ಣ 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 ಅಣ್ಣ, ಅವ ಚುಟ್ಟೆ ಆ ಫೋನ್ ಇಟ್ಕೊ ಕೊಟ್ಟಿದ್ನಣ್ಣ, ಟಿಕ್ ಟಾಕ್ ಮಾಡಾಕತ್ತಿದ್ನಿ ಅಣ್ಣ.
ಚುಟ್ಟ್ಯಾ ಕೊಟ್ರ ಬಟ್ಟಾಗಿ ಇಟ್ಕೊಂಡು ಸಣ್ಣ ಕುಂಡಿರ್ಬೇಕ. ಇಲ್ಲಿ ಏನ್ ಹಚ್ಚಿದಿ ಕಾಳಿ ಪ್ರಸಾದ್?
ಏನ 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 ಸೆಲ್ಫಿ ಮಸ್ತ್ ಐತಿ, ಸೆಲ್ಫಿ ತಗೊಂಡ್ ಬಾಯ್ ನಾ ಒಂದು. ಮೆಂಬರ್ ಅಣ್ಣ.
ಅಲ್ಲೋ, ನಾ ಕುಲ್ಪಿ ತಿನ್ಬೇಕು ಅನ್ನೋದ್ರ ನೀನ್ ಸೆಲ್ಫಿ ಹೊಡ್ಕೊಳಕತ್ತಿ ಅನ್ಲೇ.
ಏನ ಥೂ, ಅಷ್ಟಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ? ಸಂಜೆ ಮುಂದೆ ಬರ್ಫಿ ಮಾರವ್ ಬರ್ತಾನ, ಕೊಡಿಸ್ತೇನ್ ಬಾ. ಅವಾಗ ದೊಡ್ಡ ಕುಲ್ಪಿ ಕೊಡಿಸ್ತೇನ್ ಬಾ. ಈಗ ಒಂದ್ ಸೆಲ್ಫಿ ತಗೊಂಡ್ ಬಾಯ್ನ.
ಏ.
ಸ್ವಲ್ಪ ಸ್ಮೈಲ್ ಕೊಡ. ನೋಡ ಹೆಂಗೈತ್ ನೋಡೋಣ ಕ್ಯಾಮ್ರಾ, ಹೆಂಗ ಹೆಂಗ.
ಅಲ್ಲಲೇ ಕುಮ್ಯ, ಊರಾಗ ಏನ್ರ ಹುಡುಗ್ಯಾರ ಲಪಡ ಅದು ಮಾಡಿದ್ದೇನ?
ಇಲ್ಲ ಮಮ್ಮ, ಅಂತ ಒಟ್ಟ ಮಾಡಂಗಿಲ್ಲ.
ಇಲ್ಲ, ಹಂಗೆ ಒದಿಕೆತ್ತಲ್ದ ಬರಾವಲ್. ನಮಸ್ಕಾರ ಸರ.
ನಮಸ್ಕಾರ.
ಬರ್ರಿ.
ಅಲ್ಲ, ಅಲ್ಲೇ ಪಂಚಾಯತ್ ಕುಂತು ಮಾತಾಡಿದ್ರೆ ಹಾಕಿದ್ದಿಲ್ಲ.
ಅಲ್ರಿ, ಅಲ್ಲೇ ಪಂಚಾಯತ್ಯಾಗ ಮಾತಾಡೋದಿದ್ರ ಇಲ್ಲಿ ನಿಮ್ಮನ್ನ ಕರ್ಸೋದೇನು ಕೊಳೆ ಮತ್ತೆ? ಅಲ್ಲ, ಇವೆಲ್ಲ ಪಂಚಾಯತ್ಯಾಗ ಮಾತಾಡುವಂಥ ವಿಷಯನ? ನಿಮ್ಮನ್ನ ಯಾರ PDO ಮಾಡ್ರ ಅಂತನ?
ಏನು ವಿಷಯ ಹೇಳ್ರಿ, ಕರ್ಸಿದ್ರಲ್ಲ?
ಮತ್ತು ಅದು ಗುಟ್ಟನ ವಿಷಯ ಐತೆ ಅಂತೇಳಿ ಕರೆಸೈತಿ, ಪಂಚಾಯತ್ಯಾಗ ಮಾತಾಡಕ್ಕಾಗೈತೆ ಅಂಥದ್ದೆಲ್ಲ.
ಹ್ಞೂ ಹ್ಞೂ ಈಗ ಇದ್ರದ್ದು ಇವ್ರು ಯಾರು ಅಂದಂಗೆ?
ಇವ್ರೇ ನಮ್ಮ ಅತ್ತೆ ಮಗ ಹೇಳ್ರಿ, ನಮ್ಮ ಹಳೆಯ ಇಲ್ಲೇ ಸಿಗ್ಗಾಮತ್ಯಾಕ ಹೊನ್ನಳ್ಳಿ ಅವ್ರಿ. ಅಲ್ಲಿ ಊರಾಗ ಏನೋ ಕಾರ್ಬಾರ್ ಮಾಡಕತ್ತಾನ, ಇರ್ಲಿ ಅಂತೇಳಿ ಹಚ್ಕೊಟ್ಟಾರ. ಒಂದು 2 ದಿವಸ ಆತು ಬಂದ.
ಹ್ಞೂ ಹ್ಞೂ
ಏನ್ರ ಅಟ್ಟ ಶಾನೆ ಹಾಕನ ತಕ್ಷಣ ಕಳಿಸ್ಯಾರ್ರಿ.
ನಿಮ್ಮ ಕಡೆ ಕಳ್ಸಿದಂತೆ ಮುಗ್ದ ಹೋತು, ಎಲ್ಲರೂ ಉದ್ಧಾರ ಆದಂಗೆ.
ಹೇ ಕುಮ್ಯ, ಒಂದು 2 ಕಪ್ ಚಾ ತರು.
ಸರಿ.
ಸ್ಟ್ರಾಂಗ್ ಇರ್ಲಿ ಅಂದಿಟ.
ಸರಿ, ಆಯ್ತು. ಹ್ಞೂ ಮತ್ತು ಕರೆ ಕಳ್ಸಿದ್ರಲ್ಲ, ಏನು ವಿಷಯ?
ಅದ ರೀ, ಕಸದಿಂದ ಕಿಸೆ ತುಂಬ್ಕೊಳ್ಳೋ ಕೆಲಸ.
ಹ್ಞೂ ಅದ ನನಗೆ ಗೊತ್ತಾತ, ನೀವು ಕರೆ ಕಳ್ಸಿರ ಅಂದ್ರೆ ಇಂಥದ್ದು ಏನಾರ ವಿಷಯ ಇರ್ತದಂತ ಗೊತ್ತಾತ. ಅಂದಂಗೆ ಮೆಂಬರ, ಈಗ ಕಸ ವಿಲೇವಾರಿ ಬಗ್ಗೆ ಪಂಚಾಯತಿಂದ 3 ಕೆಲಸ ಅಂತ ಮುಖ್ಯವಾಗಿ ಆಗಲೇಬೇಕು. ಒಂದು, ಈ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದು. ಎರಡನೇದ್ದು, ಅದಕ್ಕೊಂದು ಗಾಡಿ ಒಂದು ವ್ಯವಸ್ಥೆ ಮಾಡೋದು. ಇನ್ನೊಂದು, ಕಸದ ವಿಲೇವಾರಿಗೆ ಪ್ರತಿ ಮನೆಗೂ ಎರಡೆರಡು ಬುಟ್ಟಿ ಕೊಡಬೇಕು. ಇಷ್ಟಂತೆ ಪಂಚಾಯತಿ ವತಿಯಿಂದ ಕೆಲಸ ಆಗ್ಬೇಕು ನೋಡ್ರಿ ಮೆಂಬರ್.
ಎರಡ್ರಿ?
ಯಾಕೆ ಒಂದು ಹಸಿ ಕಸ ಮತ್ತು ಒಂದು ಒಣ ಕಸ ತುಂಬಕ.
ಅಲ್ರಿ, ನೀವು ನಮ್ಮ 3 ಮಂದಿ ಬಗ್ಗೆ ಹೇಳಾಕತ್ರಿ. ಅಲ್ಲ, ಮನ್ಯಾಗಿರೋ ಕಸಾನ ತಂದು ರೋಡ್ದಾಗ ಸುರು ಮಂದಿ ಅದ. ಇವ್ರು ತಮ್ಮ ಕಸಾನ ಓದ್ ಕಿಸಂದ್ ಹಾಕೋ ಜಾಗಕ್ಕೆ ಹಾಕೋದಿಲ್ಲ. ಏನು ಹಸಿ ಕಸ ಒಂದು ಬೇರೆ, ಒಣ ಕಸ ಒಂದು ಬೇರೆ, ಏನು ಹೇಳ್ತೀರಿ ನೀವು?
ಮೆಂಬರ್, ಸರ್ಕಾರದ ಉದ್ದೇಶ ಗೊತ್ತಲ್ಲ ನಿಮ್ಗೆ. ನಮಗೇನು ಆಗ್ಬೇಕಾಗೈತ್ರಿ? ತಿಪ್ಪಿದ್ದಾರ ಹೋಗಿ ತಿಪ್ಪಿ ಸುರುತ್ತಾರ, ತಿಪ್ಪಿಲ್ದಾರು ಗಟ್ರನ್ಯಾಗ ರೋಡ್ನ್ಯಾಗ ಹೋಗಿ ಸುರುತ್ತಾರ. ಏನೋ ಈ ಯೋಜನೆಯಿಂದ ಒಂದಿಟ್ಟು ಹಳ್ಳಿ ಸ್ವಚ್ಛ ಕಾಣಲಿ, ಹಳ್ಳಿ ಉದ್ಧಾರ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಮಾಡಿರ್ತಾರೆ.
ಸುಮ್ಮಿರ್ರಿ, ಏನಂತ ಮಾತಾಡ್ತೀರಿ? ಮ್ಯಾಲ ಕುಂತ ಕಿಸನ್ ನಮ್ಮ ಸರ್ಕಾರ ಚಲೋ ಚಲೋ ರೂಲ್ಸ್ ಬೇಕಂತೇಳಿ ಮ್ಯಾಲಿಂದ್ರ ಸ್ಯಾಂಕ್ಷನ್ ಮಾಡ್ತತೆ. ಆದ್ರೆ ಈ ಮಂದಿ ಅದ್ರ ಸರಿಯಾಗಿ ಉಪಯೋಗ ತಗೋಬೇಕಲ್ಲ. ಏನು ಕೇಳಬೇಡ್ರಿ, ಇವ್ರು ಯಾವತ್ತೂ ಉದ್ಧಾರ ಆಗಂಗಿಲ್ಲ. ಹರಾಮಿ ಸಿಗ್ತೈತೆ ಅಂತ ಹೇಳ್ರಿ ಬಾಯಿ ತಕೊಂಡ್ ಕುಂಡಿರ್ತಾರೆ.
<laughs> ಯಾವಾಗಾರ ಒಂದು ಲಾಜಿಕಾಗಿ ಮಾತಾಡ್ತೀರಿ ನೋಡ್ರಿ ಮೆಂಬರ್ ನೀವು. ಮಂದಿ ಹಿಂಗೆ ಇರೋದಕ್ಕಲ್ಲ ಈ ರಾಜಕೀಯದವ್ರು ಆಟ ನಡೆದಿದ್ದ.
PDO ಸರ, ನಮ್ಮ ಜನಗಳ ಮೆಂಟ್ಯಾಲಿಟಿ, ನಮ್ಮ ದೇಶದ ಪರಿಸ್ಥಿತಿ ಎರಡೂ ಒಂದಕ್ಕೊಂದು ಲಿಂಕ್ ಅದಾವ್ರಿ. ಇವು ಎರಡೂ ಎಂದ ಮಂದಿಗೆ ಅರ್ಥ ಆಗ್ತತಲ್ಲ, ಅವಾಗ ನಮ್ಮ ದೇಶ ನಂಬರ್ 1 ಆಗ್ತೈತಿ. ಅಲ್ಲಿ ತನ ಅದ ಹೇಳಿನಲ್ರಿ ಆಗ.
ನೋಡ್ರಿ ಮೆಂಬರ, ನಮ್ಮ ಜನ ಸ್ವಾರ್ಥಿಗಳು, ಸತ್ ಪ್ರಜೆಗಳು. ಅಷ್ಟು ಸುಲಭವಾಗಿ ನಮ್ಮ ಜನ ಎಚ್ಚರಾಗಲ್ಲ ಬಿಡ್ರಿ.
ಯಾರು ಉದ್ಧಾರ ಆಗೋದು ಯಾರಿಗೆ ಬೇಕಾಗೈತ್ರಿ? ಅವ್ರು ಹಂಗೆ ಇರಲಿ, ನಾವು ಹಿಂಗೆ ಇರೋನು. ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀರಿ? ಉಂಡೂರು ಮಾಡೋ ಗೌಡ ಅಂದ್ರೆ ಜ್ವಾಳ ಯಾವ ಹೊಲದ್ದು ಅನ್ನಂತ ಹಂಗಾತದ.
ಮೆಂಬರ್, 15th finance ಒಳಗೆ ನಾವು ಒಂದಿಷ್ಟು ದುಡ್ಡು ಹಾಕೊಂಡಂತ ಉಳ್ದಿದ್ದು ಎಷ್ಟು ಕಡಿಮೆ ಬೀಳ್ತೈತಲ್ಲ, ಅದನ್ನು ZP ಆಫೀಸಿಂದ ಎಷ್ಟು ಬರ್ತೈತೋ ಅದನ್ನ ಅಷ್ಟು ತೊಗೊಂಡು ಒಂದು ಗಾಡಿ ಹಾಕಿಬಿಡೋಣಲ್ಲ.
ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ. ನನಗೆ ಗೊತ್ತಿರೋದೊಂದು ಶೋರೂಮ್ ಐತಿ. ಅದು ಒಂದೇ ಶೋರೂಮ್ನ್ಯಾಗ 3 ಬಿಲ್ ಕೊಡ್ತಾನೆ ನಾವು. ಹಾಂ, ಒಂದು ಅಗದಿ ಹೈಯೆಸ್ಟ್ ಇದ್ದದ್ದು ಬಿಲ್ ಕೊಡ್ತಾನೆ, ಒಂದು ಅಗದಿ ಕಡಿಮೆ ಇದ್ದದ್ದು ಕೊಡ್ತಾನೆ. ತಗೋರಿ ಚಾ ತಗೋರಿ.
ಒಂದು ಅಗದಿ ಕಡಿಮೆ ಇದ್ದದ್ದು ಕೊಡ್ತಾನೆ, ಒಂದು ಮೀಡಿಯಮ್ ಕೊಡ್ತಾನೆ. ಆ ಮೀಡಿಯಮ್ ಬಿಲ್ ಏನಿರ್ತೈತಿ ಅದ್ರೊಳಗನ ನಮಗೆ 50 ನಿಮ್ಗೆ 50 ಉಳಿಯಂಗೆ ಹೆಚ್ಚಿಸ್ಬಿಡ್ನು. ಅಷ್ಟು ಮಾಡಿ ಕೇಸಂದು ಇಬ್ಬರು 1 ಲಕ್ಷದೊಳಗೆ ಯಾವಾರ ಮುಗಿಸ್ಕೊಂಡ್ ಬಿಡ್ನು. ಏನಂತೀರಿ?
ಅಲ್ರಿ, ಉಳಿದ ಮೆಂಬರ್ ಹೊಯ್ಕೊಳ್ಳೋದಿಲ್ಲ.
ಹಾಂ, ಹೋಗಿ ಹೇಳ್ರಿ ಅವ್ರಿಗೆ. ಅಲ್ರಿ, ಹೆಂಗೆ ಎಂದರೆ ಶಾನೆ ಹಾಕಿರಿ ಅಂತೀನಿ ನೀವು. ಇಟ್ಟು 1 ಲಕ್ಷ ಉಳ್ದೈತೆ ಅಂತ ಹೇಳ್ರಿ, ನಾವೊಂದು 50 ಅವೊಂದು ಅಧ್ಯಕ್ಷ ಒಂದು 50 ತೊಗೊಂಡಿವಿ ಅಂತ ಹೇಳ್ರಿ. ನನ್ನ ಮನೆ ಮುಂದೆ ನಾಲಿಗೆ ಹಚ್ತಾರ ಅವ್ರು. ಗೊತ್ತಾಯ್ತಲ್ಲ ನಿಮಗೆ ಮಾಮೂಲಿ ಮೀಟಿಂಗ್ ಕರಿಯುವಂಗೆ ಕರಿದು ಅವತ್ತು ಗಾಡಿ ಮತ್ತು ಬಕೆಟ ಎಲ್ಲ ತಂದು ನಿಲ್ಲಿಸ್ಬಿಡ್ದು. ತಂದು ನಿಲ್ಲಿಸಿ ಎಲ್ಲಾರು ಮೆಂಬರ್ಗಳು ದರಿಪ ಎಲ್ಲಾರು ನಾವು ಕೂಡಿದ್ದಕ್ಕಾಗಿ ಹಿಂಗೆ ಮ್ಯಾಲಿಂದ್ರೆ ಶಾಂಕ್ಷನ್ ಆಗಿ ಬಂದೈತೆ ಅಂತೇಳಿ ಎಲ್ಲರಿಗೂ ಒಂದೊಂದು ಮಾಲಿ ಹಾಕಿ ಚಾ ಪಾರ್ಲೇಜಿ ಬಿಸ್ಕುಟ್ ಪುಡ್ಕ ಜೋಳ ಚುಮ್ಮರಿ ತಿನಿಸಿ ಕಳಿಸ್ಬಿಡ್ದು. ಇನ್ನಟ್ಟು ಉಳ್ದಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಸೀರೆ ಸರಿಗೆ ನೆಗಟ್ಟು ಕಟ್ಕೊಂಡು ಮನೆಗೆ ಹೋಗ್ರಿವಾ ಅನ್ನೋದು. ಅಟ್ಟಾದ್ರೆ ಮುಗಿದು ಹೋತ್ರಿ. ನೀವು ಒಟ್ಟೆ ನಂದು ದಿಕ್ಕು ತಪ್ಪಿಸ್ತೀರಿ, ನಿಮ್ಮದು ದಿಕ್ಕು ತಪ್ಪಿಸ್ಕೋತೀರಿ. ಮೊದಲು ಚಾ ಕುಡ್ರಿ ಹೇಳ್ತೀನಿ.
ನೀವು ಹಡಗ ನನ್ನಂಗವ್ರ ಮತ್ತು ಮೆಂಬರ ಸುಣಕಲ್ ಅಂತ ನಮ್ಮ PDO ಅದಾನ.
ಹಾಂ.
ಹಳೆ ಹುಬ್ಳ್ಯಾಗ ಒಂದು ಅಂಗಡಿ ಐತೆ ಅಂತ.
ಹಾಂ ಹಾಂ ಹಾಂ.
ಅಲ್ಲೇ 63 ರೂಪಾಯಿಗೆ ಒಂದು ಬಕೆಟ್ ಕೊಡ್ತಾರೆ.
ಹ್ಞೂ.
ನಾವು ಲೆಕ್ಕಕ್ಕೆ 120 ರೂಪಾಯಿ ಅಂತ ಹಚ್ಚುನಂತ. ಒಂದು ಬಕೆಟ್ಗೆ ಎಷ್ಟು ಉಳಿತು? 57 ರೂಪಾಯಿ ಉಳಿತೈತೆ.
ಹಾಂ, 57 ರೂಪಾಯಿ ಉಳಿತಾರಲ್ಲ.
ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ 1200 ಮನೆ ಬರ್ತಾವೆ.
ಹಾಂ.
ಅಂದ್ರೆ 2400 ಬಕೆಟ್ ಆಯ್ತು. 2400 ಬಕೆಟ್ ಅಂತಂದ್ರೆ ಒಂದು ಬಕೆಟಿಗೆ 57 ರೂಪಾಯಿ ಉಳಿತಪ್ಪ ಅಂತಂದ್ರೆ 1,30,000 ರೂಪಾಯಿ ನಾವು ರೊಕ್ಕ ಉಳಿಸ್ಬೋದು ಅದ್ರಾಗ.
ನಿಂದೆಲ್ಲ ಲೆಕ್ಕ ಬರೋಬ್ಬರ ಐತಿ PDO. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳ್ರಲಿ. ಇದಕ್ಕಿಂತ ಒಂದು ಸ್ವಲ್ಪ ಬೇರೆ ಓಡಿಸೋಣ್ರಲ್ಲ ತಲಿ.
ಏನು ಏನು ಮಾಡ್ಬೇಕು?
ಅಲ್ಲ, ಎರಡೆರಡು ಬಕೆಟ್ ಕೊಡು ಅಂತೇಳಿ ನಿಮ್ಗೆ ಯಾವ ಹೇಳಾನು?
ಹಾಂ, ಏನು ಒಂದೊಂದು ಕೊಡೋರು ಅವ್ರಿಗೆ?
ಯಾರು ಕೇಳ್ತಾರ್ರಿ? ಈ ಊರು ಮಂದಿದೇನು ಗೊತ್ತಿಲ್ಲನ? ಕಲಕ್ ನೀರಿಗೆ ಏತ್ ಮುಕ್ಳಿಗೆ ಒಂದೈತೆ. ಅದು ಹಸನ ಆಗಿರಬಾರ್ದು, ಇವ್ರು ತೊಳೆದು ಬಿಟ್ಟಿರಬಾರ್ದು. ನೋಡ್ರಿ, ಒಂದೊಂದು ಬಕೆಟ್ ಕೊಡುನು, ಯಾವ ನಮ್ಮನೆ ಏನೂ ಕೇಳಂಗಿಲ್ಲ.
ನೋಡ್ರಿ.
ಯಾಕೆ ತಲೆ ಕೆಡಿಸ್ಕೋತೀರಿ? ನಿಮ್ಗೊಂದು ವಿಷಯ ಹೇಳೇನ?
ಹೇಳ್ರಿ.
ಅಲ್ಲಿ ಒಂದು ಟ್ಯಾಂಕ್ ಅನ್ಸತ್ತತ್ರಿ.
ಎಲ್ಲಿ ಹೇಳತ್ತೀರಿ ನೀವು?
ಅಲ್ಲಿ ನೋಡ್ರಿ, ನೀರು ತುಂಬೈತೆ ನೋಡು, ನೀರು ಸೋರಾಕತ್ತೈತಿ.
ಯಾವ್ದು ಎಲ್ಲಿ?
ಅದರಲ್ಲೇ ವಾಟರ್ ಸಿಸ್ಟಮ್ ದೊಡ್ಡದ್ರದ, ಇಡೀ ಊರಿಗೆಲ್ಲ ಅಮ್ರು ಅಂತ ದೊಡ್ಡ ಟ್ಯಾಂಕ್ ಕಟ್ಸಿದ್ರು ಅದನ್ನ.
ಸುಮ್ ಜೋಕ್ ಮಾಡಾಕ ಹೋಗ್ರಿ. ಎಲ್ಲಿ ಕಾಣತದ್ರಿ?
ಕಾಗದ್ದಾಗ್ರಿ.
ಶಿವ ಶಿವ ಶಿವ. ಈಗೇನು ಅದ್ರದ್ದು ರೊಕ್ಕ ಬರ್ದು ಲೆಕ್ಕ ಹಾಕಿಬಿಡ್ದಂದ್ರೆ?
ಮತ್ತು ಬಣ್ಣ ಹಚ್ಚಿಸ್ಬೇಕ್ರಲ್ಲ ಅದಕ್ಕೆ ನಾಳೆ.
ಆಯ್ತು ಬಿಡ್ರಿ, ಬರೋಬ್ಬರಿ ಕುಡಿದ್ರಿ. ಹ್ಞೂ ಮೆಂಬರ ಸಾಕಿನ್ ಬರ್ತಾನೆ. ಇನ್ನು ಕಾಗದ ಪತ್ರದಾಗ ಜಗ್ ಲ್ಯಾಕ್ ಹೊಂಟತೈತಿನ ಏನ ಇನ್ನ
ನೋಡ್ರಿ, ಅದನ್ನ ನಾ ಹೇಳ್ದಂಗೆ ಮಾಡ್ರಿ. ಸುಳ್ಳ ಅವ್ರ ಮುಂದೆ ಇವ್ರ ಮುಂದೆ ಉಸಿರು ಬಿಡಕ್ಕೆ ಹೋಗ್ಬ್ಯಾಡ್ರಿ.
ಹ್ಞೂ.
ಹಾಂ, ಏನು ನಮ್ಮ ನಮ್ಮ ಇರ್ತಾವು ಎಲ್ಲ ಕರೆಕ್ಟ್ ವ್ಯವಹಾರ ಮಾಡ್ಕೊಂಡು ಲೆಕ್ಕಪತ್ರ ಮತ್ತು ಡೈರಿ ಒಳಗೆ ಬರ್ದಿಡ್ರಿ. ಬರ್ದು ನಾನು ಸಹಿ ಮಾಡಿಸ್ಕೋರಿ. ಹಾಂ,
ಆಯಿತು, ನಾನೆಲ್ಲ ಮಾಡ್ತೇನೆ. ಮೆಂಬರ್ಗಳನ್ನ ನೀವು ಒಂದು ಸ್ವಲ್ಪ ಹುಷಾರಿಂದ ನೋಡ್ಕೊರಿ.
ನಾ ಮ್ಯಾನೇಜ್ ಮಾಡ್ತೇನೆ ಬಿಡ್ರಿ, ಅದನ್ನೆಲ್ಲ ವಿಚಾರ ಬಿಡ್ರಿ ನೀವು. ಹೋಗ್ರಿ, ಅದೇನೈತೆ ನೋಡ್ರಿ ಒಂದಿಟ್ಟು ಸುದ್ದಿ ಮಾಡ್ರಿ ಒಂದಿಟ್ಟು.
ಸರಿ, ನಾ ಬರ್ಲ್ರಿ ಹಂಗ್ರೆ?
ಹಾಂ, ಹೋಗಿ ಬರ್ರಿ, ನಮಸ್ಕಾರ.
ಮಮ್ಮ, 5,000 ರೂಪಾಯಿ ಕೊಡಿಲ್ಲ ಅರ್ಜೆಂಟ್.
ಎದಕ್ಲೇ?
ಟ್ಯಾಂಕಿ ಬಣ್ಣ ಹೊಡ್ಸು ಮಮ್ಮ.
ಬಪ್ಪರೆ ಮಗನ, ಅದಕ್ಕೆ ನೀನು ಊರ್ಲೆ ಕಾಲ್ ಮರಿಲೆ ಬಡ್ದ ಕೇಸ್ ಅಂತ ಕಳ್ಸ್ಯಾರ. ಬಣ್ಣ ಹಚ್ತಾನಂತ ಬಣ್ಣ. ಗುರುವಿಗೆ ತಿರುಮಂತ್ರನ ನಡೆ.